ಆದರೆ ಈಗ ನಮ್ಮ ನಿಲುವೇನಾಗಿರಬೇಕು? ಈಗ ನಮಗೆ ಆ ಪಕ್ಷ ಈ ಪಕ್ಷ ಅಲ್ಲ, ಈಗ ನಮಗೆ ಆಳುವವರೆಲ್ಲ ಒಂದೇ ಪಕ್ಷ. ಈಗ ಆಳುವವರು ಬಲಾಢ್ಯರ ಹಿತ ಕಾಯ್ತಾರೆ, ನಾವು ನಾಗರಿಕರು ಜನರ ಹಿತವನ್ನು ಕಾಯ್ಬೇಕು. ನಮಗೆ ಆಳುವವರು ಅಂದ್ರೆ ಕೇಂದ್ರದಲ್ಲಿ ಬಿಜೆಪಿಯವರು ಇದ್ದಾರೆ, ಕರ್ನಾಟಕದಲ್ಲಿ ಕಾಂಗ್ರೆಸ್ನವರು ಇದ್ದಾರೆ. ನಾವು ಇಬ್ಬರೂ ಆಳುವವರನ್ನು ಪ್ರಶ್ನೆ ಮಾಡುವಂತ ಕಾಲಘಟ್ಟದಲ್ಲಿ ನಾವಿದ್ದೀವಿ.
ಹಿಂದೂಸು ಅನ್ನುವಂಥದ್ದಂತೂ ಬರ್ತಾ ಇದೆ. ಅದ್ ಯಾ ಯಾರೋ ಒಬ್ಬ ಹೇಳ್ತಾನೆ, ಅಪವಿತ್ರ ಆಯ್ತಿದು ಈ ಈ ದೇವಸ್ಥಾನ, ಇಲ್ಲಿ ಬರಬಾರ್ದು ಅಂತ ಬಹಿರಂಗವಾಗಿ ಹೇಳ್ತಾ ಇದ್ದಾನೆ ಒಬ್ಬ ಮನುಷ್ಯ. ಆ ಮತ್ತೆ ಅದೇನೋ ಗಂಜಲ ಗಿಂಜಲ ಚೆಲ್ಲಿ ಕ್ಲೀನ್ ಮಾಡ್ತಾ ಇದ್ದಾನೆ ಅಂತ ತೋರಿಸ್ತಾರೆ. ಯಾರಿಗೂ ಯಾರ ಭಯನೂ ಇಲ್ಲ, ಹೇಗ್ ಬೇಕಾದ್ರೂ ನಡ್ಕೋಬಹುದು, ರೈ ರೌಡಿಸಮ್ ಮಾಡ್ಬಹುದು, ಈ ತರದಲ್ಲಿ ಕೂಡ ಆಗ್ತಾ ಇದೆ.
ಇವತ್ತು ಸಂವಿಧಾನವನ್ನ ಉಲ್ಲಂಘನೆ ಮಾಡುವುದರಲ್ಲಿ ಎಲ್ಲಾ ಪಕ್ಷಗಳು ಪಾಲ್ದಾರಾಗಿದ್ದಾವೆ, ಅದರ ಬಗ್ಗೆ ವ್ಯತ್ಯಾಸ ಏನಿಲ್ಲ, ಇದು ಸ್ಪಷ್ಟ ನಿಲುವಿದೆ. ಹಂಗಾಗಿನೇ ಈ ಇನಿಷಿಯೇಟಿವ್ ಅನ್ನುವಂಥದ್ದು ಈಗ ನಮಗೆ ಶುರು ಆಗ್ತಾ ಇದೆ. ಸಂವಿಧಾನದ ಸಂರಕ್ಷಣೆ ಅಂತ ಹೇಳಿದ್ರೆ ಸಂವಿಧಾನ ಎಂಬ ಪುಸ್ತಕದ ರಕ್ಷಣೆ ಅಲ್ಲ, ಸಂವಿಧಾನದ ಸಂವಿಧಾನದ ಮೌಲ್ಯಗಳು, ಅದು ಕೊಟ್ಟಿರುವ ಹಕ್ಕುಗಳ ರಕ್ಷಣೆ. ಆ ತಾರಾ ಮೇಡಮ್ ಅವರು ಆಲ್ರೆಡಿ ಒಂದು ಪೀಠಿಕೆ ಮಾತುಗಳನ್ನು ಆಡಿದ್ದಾರೆ ಎದ್ದೇಳು ಕರ್ನಾಟಕದ ಕುರಿತು, ಈ ಹೊಸ ಪರ್ವದ ಕುರಿತು. ಎರಡು ಎಲೆಕ್ಷನ್ಸ್ ಕಳೆದ ಎರಡು ಎಲೆಕ್ಷನ್ಸ್ ನಲ್ಲಿ ನಮ್ಮ ನಿಲುವು ಸ್ಪಷ್ಟವಾಗಿತ್ತು. ಸಂವಿಧಾನ ವಿರೋಧಿಯಾಗಿರುವಂತಹ ಬಿಜೆಪಿ ಪಕ್ಷವನ್ನ ಸೋಲಿಸಬೇಕು ಅಂತ ಕ್ಲಿಯರ್ ಕಟ್ ಪೊಸಿಷನ್ ಜೊತೆ ಎದ್ದೇಳು ಕರ್ನಾಟಕ ಕೆಲಸ ಮಾಡಿ. ಅದರ ಅರ್ಥ ಎದ್ದೇಳು ಕರ್ನಾಟಕ ಯಾವ ಪಕ್ಷದ ಬಾಲಂಗೋಚಿನೂ ಆಗಿರಲಿಲ್ಲ, ಯಾರಿಂದ ನಯಾ ಪೈಸೆ ಮುಟ್ಟಿರ್ಲಿಲ್ಲ. ಆದ್ರೆ ನಾಗರಿಕ ಶಕ್ತಿಯಾಗಿ ಬಿಜೆಪಿ ಜನವಿರೋಧಿಯಾಗಿ ಸಂವಿಧಾನ ವಿರೋಧಿಯಾಗಿ ನಡ್ಕೊಳ್ತಿರೋದ್ರಿಂದ ಅದಕ್ಕೆ ತಕ್ಕ ಪಾಠ ಕಲಿಸಬೇಕು ಅಂತ ತೀರ್ಮಾನ ತಗೊಂಡು ಮಾಡಿದ್ವಿ. ಇಪ್ಪತ್ಮೂರು ಎಲೆಕ್ಷನ್ ನಲ್ಲಿ ಇಲ್ಲಿ ಅಧಿಕಾರ ಬದಲಾವಣೆ ಆಗೋದ್ರಲ್ಲಿ ಎದ್ದೇಳು ಕರ್ನಾಟಕ ಮಾತ್ರ ಅಲ್ಲ, ಕರ್ನಾಟಕದ ಸಮಸ್ತ ಸಂಘಟನೆಗಳು, ಸಮುದಾಯಗಳು ಮಾಡಿದಂಥ ಕೆಲಸ ಮುಖ್ಯ ಕಾರಣ ಆಗಿತ್ತು. ಬರೀ ಪಕ್ಷದ ಸಾಧನೆಯಿಂದ ಬದಲಾವಣೆ ಆಗಿದ್ದಲ್ಲ, ಅದು ಜನರ ಬಿಜೆಪಿ ವಿರುದ್ಧದ ಆಕ್ರೋಶ ಅಧಿಕಾರ ಬದಲಾವಣೆ ತಂದು. ಅದೇ ರೀತಿಯಲ್ಲಿ ಕೇಂದ್ರದಲ್ಲಿ ಅವರು ಚಾರ್ಸೋ ಪಾರ್ ಕನಸು ಕಾಣ್ತಿದ್ರು. ಆದ್ರೆ ಇಡೀ ದೇಶಾದ್ಯಂತ ಹೋರಾಟಗಾರರು, ಸಮುದಾಯಗಳು, ಮಾಧ್ಯಮಗಳು ಎಲ್ಲರೂ ಸೇರಿ ಕೆಲಸ ಮಾಡಿದ್ವಿ. ಅದರ ಭಾಗವಾಗಿ ಅವರು ಚಾರ್ಸೋ ಪಾರ್ ಕಾಣ್ತಿದ್ರು. ಅವ್ರದ್ದು ಟೂ ಇನ್ನೂರ ಐವತ್ತು ದಾಟ್ಲಿಕ್ಕೂ ಅವ್ರಿಗೆ ಆಗ್ಲಿಲ್ಲ, ಅವರಿಗೆ ಮಿನಿಮಮ್ ಮಾರ್ಕ್ ಮುಟ್ಟಕ್ಕಾಗ್ಲಿಲ್ಲ. ಬೆಂಬಲದ ಜೊತೆ ಸರ್ಕಾರ ರಚನೆ ಮಾಡೋದು ಅದು ಎಲೆಕ್ಷನ್ ಟೈಮ್ ರಾಜಕಾರಣ ಆಗಿತ್ತು. ಅವತ್ತಿನ ಟೈಮ್ನಲ್ಲಿ ಅತಿ ಅಹಂಕಾರ ಬೆಳ್ಕೊಂಡಿರುವಂತಹ ಪಕ್ಷಕ್ಕೆ ಪಾಠ ಕಲಿಸಬೇಕಾಯಿತು, ನಾಗರಿಕರಾಗಿ ನಿಲುವು ತಗೊಂಡು ಮಾಡಿದ್ವಿ. ಅದು ನಮಗೆ ಹೆಮ್ಮೆ ಇದೆ ಆ ವಿಚಾರಕ್ಕೆ. ಆದ್ರೆ ಈಗ ಎಲೆಕ್ಷನ್ಸ್ ಅಲ್ಲ, ಈಗ ನಮ್ಮ ನಿಲುವೇನಾಗಿರಬೇಕು, ನಾಗರಿಕರು ನಮ್ಮ ನಿಲುವೇನಾಗಿರಬೇಕು ಅನ್ನೋ ಪ್ರಶ್ನೆ ಬಂದಿದೆ. ಕಳೆದ ಹತ್ತು ತಿಂಗಳಲ್ಲಿ ಈ ಪ್ರಶ್ನೆಯ ಸುತ್ತ ಸತತ ಮಂಥನಗಳು, ಸಿದ್ಧತೆಗಳು ಮಾಡಿ ಈಗ ಈ ಸಮಾವೇಶಕ್ಕೆ ಕಾಲಿಡ್ತಾ ಇದೀವಿ ನಾವು.
ಅವತ್ತಿನ ಸಂದರ್ಭದಲ್ಲಿ ಮಾಡಿದಂಥದ್ದು ಅತಿ ದುಷ್ಟರನ್ನು ಅಧಿಕಾರದಿಂದ ಇಳಿಸಬೇಕು, ಯಾರೇ ಅಧಿಕಾರಕ್ಕೆ ಬಂದರೂ ಅವ್ರ ಜೊತೆ ಜನಹಿತಕ್ಕೋಸ್ಕರ ಗುದ್ದಾಡಬೇಕು, ಇದು ನಮ್ಮ ನಿಲುವಾಗಿತ್ತು. ಆದ್ರೆ ಈಗ ನಮ್ಮ ನಿಲುವೇನಾಗಿರ್ಬೇಕು? ಈಗ ನಮಗೆ ಆ ಪಕ್ಷ ಈ ಪಕ್ಷ ಅಲ್ಲ, ಈಗ ನಮಗೆ ಆಳುವವರೆಲ್ಲ ಒಂದೇ ಪಕ್ಷ. ಈಗ ಆಳುವವರು ಬಲಾಢ್ಯರ ಹಿತ ಕಾಯ್ತಾರೆ, ನಾವು ನಾಗರಿಕರು ಜನರ ಹಿತವನ್ನು ಕಾಯ್ಬೇಕು. ನಮಗೆ ಆಳುವವರು ಅಂದ್ರೆ ಕೇಂದ್ರದಲ್ಲಿ ಬಿಜೆಪಿಯವರು ಇದ್ದಾರೆ, ಕರ್ನಾಟಕದಲ್ಲಿ ಕಾಂಗ್ರೆಸ್ನವರು ಇದ್ದಾರೆ. ನಾವು ಇಬ್ಬರೂ ಆಳುವವರನ್ನು ಪ್ರಶ್ನೆ ಮಾಡುವಂತ ಕಾಲಘಟ್ಟದಲ್ಲಿ ನಾವಿದ್ದೀವಿ. ನಮ್ಮ ಜನಹಿತಕ್ಕೋಸ್ಕರ ಹೋರಾಟ ಮಾಡಬೇಕು ಅಂತಿದ್ದೀವಿ. ಕೇಂದ್ರ ಸರ್ಕಾರವಂತೂ ಮುಗಿಬಿದ್ದು ಅದಾನಿ ಅಂಬಾನಿ ಪಾಲಿಸೀಸ್ನ ತರ್ಲಿಕ್ಕೆ ಹೊರಟಿದೆ, ಇನ್ನೂ ಜೋರಾಗಿ ಅಗ್ರೆಷನ್ ಹೊರಟಿದ್ದಾರೆ. ರೈತರಿಗೆ ಏನು ಹದಿನಾಲ್ಕು ತಿಂಗಳು ಹೋರಾಟ ನಡೆದು ಏನ್ ಮಾತು ಕೊಟ್ಟಿದ್ರು ಎಲ್ಲ ಮಾತುಗಳಿಗೆ ದ್ರೋಹ ಬಗ್ದಿದ್ದಾರೆ. ಮತ್ತೆ ಅದಾನಿಯ ಅಗ್ರಿಕಲ್ಚರ್ ಪಾಲಿಸಿ ತರ್ಲಿಕ್ಕೋಸ್ಕರ ಅವ್ರು ಮುಂದುಟ್ಟಿದ್ದಾರೆ. ಕಾರ್ಮಿಕರ ಮೇಲೆ ನಾಲ್ಕು ಕೋಟಿ ತಂದು ಮುಂದುವರಿತಾ ಇದ್ದಾರೆ. ರಿಸರ್ವೇಶನ್ ಅವ್ರು ಕತ್ತರಿ ಹಾಕ್ಲಿಕ್ಕೆ ಹೊರಟಿದ್ದಾರೆ. ಅವರ ನಿಲುವಿನಲ್ಲಿ ಯಾವುದೂ ಬದಲಾವಣೆ ಇಲ್ಲ, ಓಪನ್ ನೇಕೆಡ್ ಆಗಿ ಅವ್ರು ಮಾಡ್ತಾ ಇದ್ದಾರೆ. ಇನ್ನೊಂದ್ ಕಡೆ ಕಾಂಗ್ರೆಸ್ನವರು ಯಾರು ಅಧಿಕಾರಕ್ಕೆ ಇವರು ಬಂದ್ರು, ಯಾರು ತಮ್ಮ ಮಾತನ್ನು ಕೊಟ್ಟಿದ್ರು ಆ ಮಾತನ್ನೆಲ್ಲ ಮರೆತು ಕೂತಿದ್ದಾರೆ. ತಾವು ವಿರೋಧ ಮಾಡಿದಂತ ಕಾಯ್ದೆಗಳನ್ನೇ ಒಂದು ಕಾಯ್ದೆ ಇವರು ವಾಪಸ್ ತಗೊಂಡಿಲ್ಲ. ಐದು ಗ್ಯಾರಂಟಿ ಬಿಟ್ರೆ ಇನ್ನು ಯಾವುದೇ ಇವರು ಪ್ರಣಾಳಿಕೆಯಲ್ಲಿ ಕೊಟ್ಟಂತ ಮಾತುಗಳು ನೀವು ಈಡೇರಿಸ್ತಾ ಇಲ್ಲ. ಹಂಗಾಗಿ ಈವರೆಗೂ ಕೂಡ ಸರಿಯಾದಂತಹ ಒಂದು ಎಚ್ಚರಿಕೆಯನ್ನು ಕೊಡಬೇಕಾಗಿರೋದು, ಇವ್ರ ಜೊತೆನೂ ಗುದ್ದಾಡಬೇಕಾಗಿರೋದು ನಮ್ಮ ಕರ್ತವ್ಯಕ್ಕೆ ಬಂದಿದೆ. ಈಗ ನಮ್ಮ ಮುಂದೆ ಪ್ರಶ್ನೆ, ಜನರ ಪರಿಸ್ಥಿತಿ ಕುಸಿತಲೇ ಇದೆ, ನಿರುದ್ಯೋಗ ಲೆಕ್ಕ ಇಲ್ಲಂಗೆ ಹೋಗ್ತಿದೆ, ಹದಿಮೂರು ಸಾವಿರ ಹದಿನೈದು ಸಾವಿರ ಕೆಲಸ ಸಿಗ್ತಾ ಇಲ್ಲ ಈಗ. ಅಂತ ಪರಿಸ್ಥಿತಿಗೆ ಎಲ್ಲರೂ ತಳ್ಳಿಟ್ಟಿದ್ದಾರೆ. ರೈತರಂತೂ ಮುಳುಗ್ತಾ ಇದ್ದಾರೆ, ಸಾಲದಲ್ಲಿ ಮುಳುಗ್ತಾ ಇದ್ದಾರೆ. ಇದನ್ನೆಲ್ಲ ಕೂಡ ಸಣ್ಣ ವ್ಯಾಪಾರಿಗಳೆಲ್ಲ ಬೀದಿ ಪಾಲಾಗ್ತಾ ಇದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಈ ದೇಶವನ್ನು ಕಾಪಾಡ್ಕೊಳ್ಳೋದು ಯಾರು? ನಿಜ ಹೇಳ್ಬೇಕಂದ್ರೆ ಯಾವ ಪಕ್ಷದ ಮೇಲೂ ವಿಶ್ವಾಸ ಇಟ್ಕೊಂಡು ಕೂರೋ ಪರಿಸ್ಥಿತಿ ಇಲ್ಲ, ನಮ್ಮನ್ನು ಈ ಸಂಕಟದಿಂದ ಹೊರಗೆ ತರ್ತಾರೆ ಅಂತ. ಹಂಗಿರ್ಬೇಕಾದ್ರೆ ಈಗ ನಮಗೆ ನಾಗರಿಕರು ನಾವೇ ಒಂದು ಶಕ್ತಿಯಾಗಿ ಎದ್ದೇಳಬೇಕು, ಒಂದು ಸಾಮಾಜಿಕ ರಾಜಕೀಯ ಶಕ್ತಿಯಾಗಿ ನಾವು ಎದ್ದೇಳಬೇಕು. ಅರ್ಥ ಒಂದು ಪಾರ್ಟಿ ಮಾಡಿ ಎಲೆಕ್ಷನ್ ಮಾಡಬೇಕು ಅಂತ ನಾವು ಹೇಳ್ತಾ ಇಲ್ಲ, ಆ ರೆಡಿಮೇಡ್ ಬ್ರ್ಯಾಂಡಿಂಗ್ ನಾವು ಹೋಗ್ತಾ ಇಲ್ಲ. ಆದರೆ ಆಳುವವರನ್ನು ಪ್ರಶ್ನಿಸುವ, ಜನಹಿತವನ್ನು ಜಾರಿ ಮಾಡಿಸುವಂತಹ ಒಂದು ಶಕ್ತಿಯಾಗಿ ರೂಪಾಂತರಗೊಳ್ಳಲೇಬೇಕು, ಬೇರೆ ದಾರಿ ಇಲ್ಲ. ಹಂಗಾಗಿ ನಾವು ಬಿಜೆಪಿಯನ್ನು ಸೋಲಿಸ್ಲಿಕ್ಕೆ ನಾವು ಯಾರೆಲ್ಲ ಒಟ್ಟುಗೂಡಿದ್ವೋ ಅದನ್ನು ಇನ್ನೂ ಬ್ರಾಡನ್ ಮಾಡಿದೀವಿ. ಇನ್ನೂ ಬ್ರಾಡನ್ ಮಾಡಿ ಮುಖ್ಯವಾದ ನಾಲ್ಕು ಕರ್ತವ್ಯಗಳನ್ನ ಇಟ್ಕೊಂಡು ಹೊಸ ಒಂದು ಮಹಾಯಾನವನ್ನ, ಸಂವಿಧಾನವನ್ನು ಸಂರಕ್ಷಿಸುವ ಒಂದು ಮಹಾಯಾನಕ್ಕೆ ಒಂದು ಚಾಲನೆಯನ್ನು ನಾವು ಮಾಡ್ತಾ ಇದ್ದೀವಿ. ಅದನ್ನ ನಾವು ಇದನ್ನು ಮಾಡಬೇಕಂದ್ರೆ ನಮ್ಗೆ ಜನಹಿತಕ್ಕೋಸ್ಕರ ಕೆಲಸ ಮಾಡುವಂತ ಪ್ರಾಮಾಣಿಕ ಕಾರ್ಯಪಡೆ ಪ್ರತಿ ಹಳ್ಳಿಯಲ್ಲಿ, ಪ್ರತಿ ಕೇರಿಯಲ್ಲಿ, ಪ್ರತಿ ಕಾಲೇಜಲ್ಲಿ, ಪ್ರತಿ ಫ್ಯಾಕ್ಟರಿಯಲ್ಲಿ ರೂಪುಗೊಳ್ಬೇಕು. ನಮ್ಮ ಒಂದು ಸ್ವಾಭಿಮಾನ ಪ್ರಾಮಾಣಿಕ ತಂಡಗಳನ್ನ ಕಟ್ಟಬೇಕು. ಅದಕ್ಕೋಸ್ಕರ ಸಂವಿಧಾನ ಸಂರಕ್ಷಣಾ ಪಡೆಯನ್ನ ಕಟ್ಟಬೇಕು ಅಂತ ತೀರ್ಮಾನಕ್ಕೆ ಬಂದಿದ್ದೀವಿ. ಒಂದು ಲಕ್ಷ ಕಾರ್ಯಕರ್ತರನ್ನ ಮುಂದಿನ ಕರ್ನಾಟಕದಲ್ಲಿ ನಾವು ಕಟ್ಟಬೇಕು. ಎಲ್ಲ ತಳಮಟ್ಟದಲ್ಲಿ ಇರ್ಬೇಕು, ಇದು ಬರೀ ಮೇಲ್ಗಡೆ ಇರುವಂತದ್ದಲ್ಲ, ಇದು ತಳಮಟ್ಟದ ಕೆಲಸ ಮಾಡುವಂತ ಕಾರ್ಯಪಡೆಯನ್ನ ಕಟ್ಟಲಿಕ್ಕೆ ತಗೊಂಡಿದ್ದೀವಿ. ಇದು ನಂಬರ್ ಒನ್ ಟಾಸ್ಕ್.
ಎರಡನೆಯದಾಗಿ, ದ್ವೇಷ ರಾಜಕಾರಣ ಏನೆಲ್ಲ ಬಿತ್ತಿ ಬೆಳೆಸ್ತಾಗಿದೆ ಅದನ್ನು ತೆಗೆದು ಮತ್ತೆ ಒಂದು ಪ್ರೀತಿಯ ಸಂಸ್ಕೃತಿಯನ್ನ, ನಮ್ಮ ಸಂತ ಶರಣರು ಕಲಿಸಿರುವಂತಹ ಬಹುತ್ವದ ಸಂಸ್ಕೃತಿಯನ್ನ ತಳಮಟ್ಟಕ್ಕೆ ತಗೊಂಡು ಹೋಗ್ಬೇಕು. ಅದಕ್ಕೋಸ್ಕರ ಒಂದು ಸಂವಿಧಾನ, ಒಂದು ಸಾಂಸ್ಕೃತಿಕ ಅಭಿಯಾನವನ್ನ ಚಾಲನೆ ಮಾಡಬೇಕು ಅಂತ ಅನ್ಕೊಂಡಿದೀವಿ. ಮೂರನೆಯದಾಗಿ, ರಾಜ್ಯ ಸರ್ಕಾರ ಏನಿವತ್ತು ತನ್ನ ಕೊಟ್ಟ ಮಾತನ್ನು ಜಾರಿ ಮಾಡ್ತಿಲ್ಲ, ಈ ರಾಜ್ಯದ ಸರ್ಕಾರದ ವಿರುದ್ಧ ಜೊತೆ ಗುದ್ದಾಟಕ್ಕಿಳಿಬೇಕು ಅಂತ ತೀರ್ಮಾನ ಮಾಡಿದೀವಿ. ಮೇಯಿಂದನೇ ಸಂಘರ್ಷವನ್ನು ಶುರು ಮಾಡ್ತಾ ಇದ್ದೀವಿ. ಆ ಸಂಘರ್ಷ ಏನು ಅನ್ನೋದನ್ನು ಕೂಡ ದಾವಣಗೆರೆಯಲ್ಲಿ ಅನೌನ್ಸ್ ಮಾಡ್ತೀವಿ. ಏನು ಹೋರಾಟ ಶುರು ಆಗುತ್ತೆ ಇಲ್ಲಿನ ಸರ್ಕಾರ ಜೊತೆ, ಅವ್ರು ಕೊಟ್ಟ ಮಾತು ಜಾರಿ ಮಾಡಲೇಬೇಕು, ಬಿಡೋದಿಲ್ಲ, ಅದು ಶುರು ಆಗ್ತಿದೆ. ನಾಲ್ಕನೇದು, ಕೇಂದ್ರ ಸರ್ಕಾರ ಏನು ಅದಾನಿ ಅಂಬಾನಿ ಪಾಲಿಸಿ ತರ್ತಿದ್ದಾರೆ, ಅದ್ರ ವಿರುದ್ಧವಾಗಿ ಇಡೀ ದೇಶದ ಎಲ್ಲಾ ಜನ ಚಳವಳಿಗಳನ್ನ ಸೇರಿಸಿ ಒಂದು ರಾಷ್ಟ್ರ ಮಟ್ಟದ ಆಂದೋಲನವನ್ನು ರೂಪಿಸಬೇಕು ಅಂತ ಒಂದು ಯೋಜನೆ ನಡೀತಾ ಇದೆ. ಅದಕ್ಕೂ ಬೇಕಾದ ಪೀಠಿಕೆ ನಡೀತಿದೆ. ಹಂಗಾಗಿ ರಾಷ್ಟ್ರೀಯ ನಾಯಕರು ಕೂಡ ಕೂಡ ಇವತ್ತು ಬರ್ತಾ ಇದ್ದಾರೆ. ಬರೀ ಕರ್ನಾಟಕದ ಸಮಾವೇಶ ಅಲ್ಲ, ರಾಷ್ಟ್ರೀಯ ಮೇನ್ ಆಂದೋಲನಗಳ ಪ್ರತಿನಿಧಿಗಳು ಕೂಡ ಇರ್ತಾರೆ. ಹಂಗಾಗಿ ಒಂದು ಹೊಸ ಪರ್ವದ ಚಾಲನೆ ಇದಕ್ಕೆ ಹೋಗ್ತಿದೆ. ಈಗ ದೇಶ ಪ್ರೇಮಿ ಪಡೆಯನ್ನು ನಾವು ಕಟ್ಟುವಂಥದ್ದು, ಒಂದು ಸಾಂಸ್ಕೃತಿಕ ಅಭಿಯಾನವನ್ನು ಶುರು ಮಾಡುವಂಥದ್ದು, ಕರ್ನಾಟಕ ಸರ್ಕಾರದಕ್ಕೆ ಅದು ಕೊಟ್ಟ ಮಾತು ಈಡೇರಿಸಬೇಕು ಅಂತ ಅವ್ರ ಜೊತೆ ಗುದ್ದಾಟ ಶುರು ಮಾಡುವಂಥದ್ದು, ಕೇಂದ್ರ ಸರ್ಕಾರದ ಅದಾನಿ ಅಂಬಾನಿ ಪಾಲಿಸಿ ವಿರುದ್ಧವಾಗಿ ಒಂದು ರಾಷ್ಟ್ರೀಯ ಆಂದೋಲನ ರೂಪಿಸೋದು, ಈ ಗುರಿಯ ಜೊತೆ ಈ ಒಂದು ಅಧಿವೇಶನ ರೂಪುಗೊಳ್ತಿದೆ. ಹಂಗಾಗಿ ಕರ್ನಾಟಕದ ಜನರಾಜಕಾರಣದಲ್ಲಿ ಇನ್ನೊಂದು ದೊಡ್ಡ ಹೆಜ್ಜೆ, ಒಂದು ದೊಡ್ಡ ಪ್ರಯೋಗಕ್ಕೆ ದಾವಣಗೆರೆ ಸಾಕ್ಷಿಯಾಗಿದೆ.
ನಮಸ್ಕಾರ. ಈ ಸಂವಿಧಾನ ಸಂರಕ್ಷಕ ಸಮಾವೇಶ ಈಗ ಏನು ದಾವಣಗೆರೆ ನಡೀತಾ ಇದೆ, ಅದು ಸಾಕಷ್ಟು ವಿಷಯಗಳು ತಮಗೀಗಾಗಲೇ ಹೇಳಾಗಿದೆ. ಇದು ಮಾಮೂಲಿ ಸಮಾವೇಶಗಳು ಏನ್ ನಡೀತಾವಲ್ಲ, ಅವು ಯಾವ್ಯಾವ್ದೋ ಒಂದೊಂದು ಸಣ್ಣ ಸಣ್ಣ ಆಸೆಗಳು ಇಟ್ಕೊಂಡು ಮಾಡ್ತಿರ್ತಾರೆ. ಅದಲ್ಲ ಇದು. ಇದು ಬಹಳ ಬೃಹತ್ತಾದಂತ ಒಂದು ಸಮಸ್ಯೆಯನ್ನ ಎದುರಿಸೋದಕ್ಕೆ ನಾವು ಸೈನ್ಯದ ಪಡೆಯ ರೀತಿಯಲ್ಲಿ ಹಳ್ಳಿ ಹಳ್ಳಿ ಗ್ರಾಮ ಗ್ರಾಮಗಳಿಂದ ಮತ್ತು ತಾಲೂಕು ಮಟ್ಟದಿಂದ ಜಿಲ್ಲಾ ಮಟ್ಟದಿಂದ ತಯಾರಾಗಬೇಕು ಅನ್ನುವಂಥ ಒಂದು ದೊಡ್ಡ ಅಭಿಲಾಷೆಯನ್ನು ಇಟ್ಕೊಂಡು ಇದನ್ನ ಮಾಡ್ತಾ ಇರೋದು. ಯಾಕೆ ಅಂದ್ರೆ ಇದುವರೆಗೂ ನಾವೇನ್ ಹೇಳ್ತಿದ್ವಿ, ಯಾವ್ದೋ ಒಂದು ಸರ್ಕಾರ ಮಾಡ್ಲಿ ಸರ್ಕಾರ ಮಾಡ್ಲಿ ಅಂತಲೇ ಹೇಳ್ತಾ ಇದ್ವಿ. ಆದ್ರೆ ಅಲ್ಲ, ಈಗ ಸರ್ಕಾರಗಳು ನಮಗೆ ನಾವು ಏನ್ ಹೇಳ್ತೀವೋ ಜನಗಳಿಗೆ ಸ್ಪಂದಿಸೋದಕ್ಕೆ ಅವು ಸಾಧ್ಯವಾಗ್ತಾ ಇಲ್ಲ, ಸಮರ್ಥವಾಗ್ತಾ ಇಲ್ಲ. ಹಾಗಾಗಿ ಆ ಸಾಮರ್ಥ್ಯವನ್ನ ಜನಗಳೇ ಪಡ್ಕೋಬೇಕು ಅನ್ನುವಂಥ ಒಂದು ದಿಟ್ಟ ನಿರ್ಧಾರ ಮಾಡ್ತಾ ಇದೀವಲ್ಲ, ಇದು ಜನ ಸ್ಪಂದಿಸ್ಬೇಕು. ಇದಕ್ಕೆ ಬಹಳ ಜನ ನೊಂದಿದ್ದಾರೆ ನೋಡಿ. ಇವತ್ತು ರೈತ ಅಲ್ಲಿ ಸತ್ರು, ಇಲ್ಲಿ ಸತ್ರು, ನಾನಾ ರೀತಿಯ ಈ ಕರ್ನಾಟಕದಲ್ಲಿ ಏನೇನ್ ನಡೀತಾ ಇದೆ ಅಂದ್ರೆ ಅತ್ಯಾಚಾರಕ್ಕೊಳಗಾಗ್ತಾ ಇದ್ದಾರೆ, ಹಿಂದೂ ಮುಸ್ಲಿಂ ಅನ್ನುವಂಥದ್ದಂತೂ ಬರ್ತಾ ಇದೆ. ಅದ್ ಯಾ ಯಾರೋ ಒಬ್ಬ ಹೇಳ್ತಾನೆ ಅಪವಿತ್ರ ಆಯ್ತಿದು ಈ ಈ ದೇವಸ್ಥಾನ, ಇಲ್ಲಿ ಬರಬಾರ್ದು ಅಂತ ಬಹಿರಂಗವಾಗಿ ಹೇಳ್ತಾ ಇದ್ದಾನೆ ಒಬ್ಬ ಮನುಷ್ಯ. ಆ ಮತ್ತೆ ಅದೇನೋ ಗಂಜಲ ಗಿಂಜಲ ಚೆಲ್ಲಿ ಕ್ಲೀನ್ ಮಾಡ್ತಾ ಇದ್ದಾನೆ ಅಂತ ತೋರಿಸ್ತಾರೆ. ಯಾರಿಗೂ ಯಾರ ಭಯನೂ ಇಲ್ಲ, ಹೇಗ್ ಬೇಕಾದ್ರೂ ನಡ್ಕೋಬಹುದು, ರೈ ರೌಡಿಸಮ್ ಮಾಡ್ಬೋದು, ಈ ತರದಲ್ಲಿ ಕೂಡ ಆಗ್ತಾ ಇದೆ. ಇದೆಲ್ಲವನ್ನ ನಾವು ನಿವಾರಣೆ ಮಾಡ್ಬೇಕಾದ್ರೆ ಸರ್ಕಾರಗಳು ಏನು ಮಾತು ಕೊಟ್ಟಿರ್ತವೆ ಅದನ್ನ ನಡೆಸೋದಷ್ಟೇ ಅಲ್ಲ, ಜನಗಳ ಅಪೇಕ್ಷೆ ಏನಿದೆ, ಜನ ಏನನ್ನ ಬಯಸ್ತಾ ಇದ್ದಾರೆ, ಅದನ್ನ ನಾವು ಮಾಡ್ಬೇಕು ಅನ್ನುವಂಥದ್ದು ಅವ್ರ ಮನಸ್ಸಿನಲ್ಲಿ ಬರ್ಬೇಕು. ಸಂವಿಧಾನಕ್ಕಂತೂ ಬಹಳ ದೊಡ್ಡ ಪೆಟ್ಟು ಹೊಡೆತ ಬೀಳ್ತಾ ಇದೆ, ಅದು ಕೂಡ ನಮ್ಗೆ ತುಂಬಾ ಭಯ ಹುಟ್ಟಿಸಿರುವಂತದ್ದು ಆ ವಿಷಯ. ಆದ್ರಿಂದ ನಾವು ಆ ಸರ್ಕಾರ ಈ ಸರ್ಕಾರ ಅನ್ನೋದಕ್ಕಿಂತ ಹೆಚ್ಚಾಗಿ ಇವತ್ತು ಜನಗಳೇ ನಾವು ಮುಂದೆ ನಿಂತು ಈ ದಾವಣಗೆರೆ ಸಮಾವೇಶದಲ್ಲಿ ತಾವು ಬಂದ್ರೆ ಎಲ್ಲಾ ವಿಷಯವನ್ನು ಕೂಡ ತಾವು ಹೇಳ್ಬಹುದು. ಪತ್ರಕರ್ತರು ನಾಲ್ಕನೇ ಕಂಬ ಇದು ಪತ್ರಿಕಾ ರಂಗ. ಪತ್ರಿಕೆಯನ್ನ ಬಹಳ ನಾವು ನಂಬಬೇಕಾಗ್ತದೆ. ಆದ್ರೆ ಈ ಮಂಡ್ಯದಲ್ಲಿ ನನಗೆ ಒಂದು ಮಾತು ಇಲ್ಲಿ ಹೇಳ್ಬೇಕು ಹೇಳ್ಬೇಕು ಅನ್ಸ್ಬಿಡುತ್ತೆ. ನೀವ್ ಯಾಕೆ ಒಂದ್ ಮಾತು ಹಾಕ್ಲಿಲ್ಲ, ನಾವು ಅಷ್ಟು ಕಷ್ಟಪಟ್ಟು ಪ್ರೋಗ್ರಾಮ್ ಮಾಡಿದ್ವಿ ಅಂದಾಗ ಒಬ್ಬ ಹೇಳಿದ್ದಾರೆ ಒಬ್ಬ ಪತ್ರಕರ್ತರು, ಮೇಡಮ್ ಅವ್ರು ಬಂದು ನಿಮ್ ವಿರೋಧ ಇದಾರಲ್ಲ, ಅವ್ರು ಬಂದು ಇಪ್ಪತ್ ಸಾವಿರ ಕೊಟ್ಟು ನೀವು ಹಾಕ್ಬಾರ್ದು ಅಂದ್ರು ಅಂತ. ಆ ಬಹಳ ಚೆನ್ನಾಗಿ ಧಾರಾಳವಾಗಿ ಹೇಳ್ತಾ ಇದ್ದಾರೆ. ನಾವು ಮುಗಿಬೇಕಾಗಿತ್ತಲ್ವೇನ್ರಿ ನೀವಂದೆ. ನಾನು ಪತ್ರಕರ್ತೆಯಾಗಿ ಕೆಲಸ ಮಾಡ್ದೆ ಲಂಕೇಶ್ ಪತ್ರಿಕೆಯಲ್ಲಿ, ನೀನ್ ಹಾಕುವಂತರ ಕೊಟ್ಟಿದ್ರೆ ಲಂಚ ಬೇಡ, ಖುಷಿ ಕೊಟ್ಟಿದ್ದಾರೆ ಅನ್ಕೋಬಹುದು, ಆದ್ರೆ ನೀವು ಅವ್ರ ವಿಷಯ ಹಾಕ್ಬೇಡಿ ಅಂತ ಅಂದಾಗ ನೀವು ಮುಗಿಬಹುದಾಗಿತ್ತಲ್ರಿ ಅಂದೆ ನಾನು ಪತ್ರಿಕೆಯಲ್ಲಿ. ಅದಕ್ಕೇನೆ ಇಂಥವೆಲ್ಲ ನಡೀತಾ ಇದ್ದಾವೆ. ಭ್ರಷ್ಟಾಚಾರಕ್ಕೆ ನಾಚಿಕೆ ಇದ್ದಂಗಾಗಿದೆ, ಮಾನ ಮರ್ಯಾದೆ ಇದ್ದಂಗಾಗಿದೆ. ಅವೆಲ್ಲವನ್ನ ನಿವಾರಣೆ ಮಾಡೋ ದಿಕ್ಕಿನಲ್ಲಿ ಇವತ್ತು ಈ ಸಂಘಟನೆ ಹೋರಾಟ ಮಾಡ್ತಾ ಇದೆ. ಇದಕ್ಕೆ ಇಂಥವ್ರು ಅಂಥವ್ರು ಅಂತಿಲ್ಲ, ಎಲ್ಲರೂ ಸೇರ್ಬೇಕಾಗಿದೆ. ಎಲ್ಲ ವರ್ಗ, ಎಲ್ಲ ಜಾತಿ, ಎಲ್ಲ ಪಕ್ಷ, ಎಲ್ಲರೂ ಕೂಡ ನಾವು ಒಂದಾಗಿ ಕೆಲಸ ಮಾಡೋದಕ್ಕೆ ಈಗ ವೇದಿಕೆ ಇದೆ. ದಯವಿಟ್ಟು ಎಲ್ಲರೂ ಸಹಕರಿಸಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೇನೆ. ನಮಸ್ಕಾರ.
ಸರ್, ನಾನು ಮೊಹಮ್ಮದ್ ಯೂಸುಫ್ ಕಂಜಿ, ಆ, ಎದ್ದೇಳು ಕರ್ನಾಟಕದ ಸೆಂಟ್ರಲ್ ಕಮಿಟಿ ಮೆಂಬರ್ ಆಗಿದ್ದೇನೆ. ಆ, ಸ್ನೇಹಿತರೆ, ತಮ್ಮೆಲ್ಲರ ಮೇಲೆ ಶಾಂತಿ ಇರಲಿ. ಆ, ನಾಗರಿಕರಿಗೆ ಮುಖ್ಯವಾದಂಥ ಸ್ವಾತಂತ್ರ್ಯ, ಅದೇ ರೀತಿಯಾಗಿ ದೇಶಕ್ಕೆ ಮುಖ್ಯವಾದಂಥ ಸಂವಿಧಾನ. ದೇಶದಲ್ಲಿ ಸಂವಿಧಾನ ಬದಲಾಯಿಸಬೇಕಂತೇಳಿ ಎಲ್ಲ ಕಡೆಗಳಲ್ಲಿ ಸ್ವಲ್ಪ ಚರ್ಚೆ ಆಗ್ತಾ ಇದೆ. ಅದಕ್ಕಾಗಿ ಎದ್ದೇಳು ಕರ್ನಾಟಕ ಸಂವಿಧಾನ ಸಂರಕ್ಷಣಾ ಪಡೆ ಇದು ಕಟ್ಟಲಿಕ್ಕೆ ಎದ್ದೇಳು ಕರ್ನಾಟಕದಿಂದ ಪ್ರಯತ್ನ ಆಗ್ತಾ ಇದೆ. ಇವಾಗಲೇ ನಮ್ಮ ಸ್ನೇಹಿತರು ಹೇಳ್ತಾರೆ, ಆ ರಾಜ್ಯದಲ್ಲಿ ಎರಡ್ ಸಾವಿರದ ಇಪ್ಪತ್ತು ಏಳರವರೆಗೆ ಒಂದು ಲಕ್ಷಕ್ಕಿಂತ ಹೆಚ್ಚ ಹೆಚ್ಚು ಕಾರ್ಯಕರ್ತರನ್ನು ನಾವು ಕಟ್ಟಬೇಕಂತೇಳಿ ನಿರ್ಣಯ ಮಾಡಿದ್ದೇವೆ. ಅದಕ್ಕಾಗಿ ರಾಜ್ಯದ ಎಲ್ಲ ಕಡೆಗಳಲ್ಲಿ, ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ, ತಾಲೂಕಾ ಕೇಂದ್ರಗಳಲ್ಲಿ, ಹಳ್ಳಿ ಹಳ್ಳಿಗಳಲ್ಲಿ ಹೋಗಬೇಕಂತೇಳಿ ನಿರ್ಣಯ ಮಾಡಿದ್ದೇವೆ. ಇದೊಂದು ಮೊದಲನೇದಾಗಿ ಒಂದು ಸಮಾವೇಶ, ಒಂದು ಸಮಾ ದಾವಣಗೆರೆಯಲ್ಲಿ ಇಪ್ಪತ್ತಾರನೇ ತಾರೀಕು ಏಪ್ರಿಲ್ ತಿಂಗಳಲ್ಲಿ ನಡೀತಾ ಇದೆ. ಇದರಲ್ಲಿ ಹತ್ತು ಸಾವಿರಕ್ಕಿಂತ ಹೆಚ್ಚು ಜನರು ಬರ್ತಾರೆ. ಇದಕ್ಕಾಗಿ ಆ ಎದ್ದೇಳು ಕರ್ನಾಟಕದ ಸೆಂಟ್ರಲ್ ಟೀಮ್ ಎಲ್ಲ ಜಿಲ್ಲೆಗಳಲ್ಲಿ ಹೋಗಿ ಆ ಕಾರ್ಯಕರ್ತರನ್ನು ಹಮ್ಮಿಕೊಳ್ಳಬೇಕು, ಅವರ ಕಾರ್ಯಕರ್ತರನ್ನು ಮಾಡಬೇಕಂತ ನಾವು ಪ್ರಯತ್ನ ಮಾಡಿದ್ದೇವೆ. ಹತ್ತು ಸಾವಿರಕ್ಕಿಂತ ಜನರು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ತಮ್ಮಿಂದ ಒಂದೇ ಒಂದು ವಿನಂತಿ, ಈ ಸಮಾರಂಭ ಆಗಲಿ ಅಥವಾ ಸಂವಿಧಾನ ರಕ್ಷಣೆ ಆಗಲಿ, ಇದು ಕೇವಲ ಸಂಘ ಸಂಸ್ಥೆಗಳಿಂದ ಮಾತ್ರವಲ್ಲ, ಇದು ತಮ್ಮ ಜವಾಬ್ದಾರಿಯಾಗಿದೆ.
ಖಂಡಿತವಾಗಿಯೂ ತಮ್ಮ ಪಾತ್ರ ಇದರಲ್ಲಿ ಹೆಚ್ಚಿದೆ. ತಮ್ಮ ದುಡಿಮೆ ಪಾತ್ರ, ತಾವು ಬ- ಬರೆದಿರುವಂತ ಲೇಖನ, ಮಾಡಿರುವಂತ ರಿಪೋರ್ಟು ಎಲ್ಲ ಕಡೆಗಳಲ್ಲಿ ಇವಾಗಲೂ ಓದ್ತಾ ಇದ್ದಾರೆ. ಸಾವಿರಾರು ಜನರು ಓದ್ತಾ ಇದ್ದಾರೆ. ತಮ್ಮ ಪತ್ರಿಕೆಯನ್ನು ಬಯಸ್ತಾ ಇದ್ದಾರೆ. ಆ ಪತ್ರಿಕೆ ಬರಬೇಕು, ತಮ್ಮಿಂದ ರಿಪೋರ್ಟ್ ಬರಬೇಕು, ತಾವೇನು ಹೇಳ್ತಾ ಇದ್ದಾರೆ ನೋಡ್ಬೇಕಂತೇಳಿ ಎಲ್ಲ ಕಡೆಗಳಲ್ಲಿ ತಮ್ಮನ್ನು ನೋಡ್ಲಿಕ್ಕೆ ಜನರೆಲ್ಲ ಕಾಯ್ತಾ ಇದ್ದಾರೆ. ಕಾರಣ ತಮ್ಮಲ್ಲಿ ಒಂದೇ ಒಂದು ವಿನಂತಿ, ಈ ಸಮಾವೇಶದ ಬಗ್ಗೆ ತಾವು ರಿಪೋರ್ಟ್ ಅನ್ನು ಮಾಡಿ ಸಾವಿರಾರು ಜನ ಇಲ್ಲ ಮುಂದೆ ಆ, ಈ ಕಾರ್ಯ ಇದು ಸಮಾರಂಭದ ನಂತರ ರಾಜ್ಯದಲ್ಲಿ ಸಾವಿರಾರು ಜನ ಆ, ಇದಕ್ಕಾಗಿ ಸಂವಿಧಾನ ರಕ್ಷಣೆಗಾಗಿ ಮುಂದೂಡಿಕೆ ವ- ರಕ್ಷಣೆಗಾಗಿ ಮುಂದೆ ಬರಬೇಕಂತ ಹೇಳಿ ತಾವು ನಿರೀಕ್ಷೆ, ತಮ್ಮಿಂದ ನಿರೀಕ್ಷೆ ಇದೆ. ತಾವು ರಿಪೋರ್ಟ್ ಇದ್ರೆ ಈ ರೀತಿಯಾಗಿ ಮಾಡಿದರೆ ಖಂಡಿತವಾಗಿಯೂ ಸಮಾರಂಭ ಆಗಲಿ ಅಥವಾ ನಾವು ಆ, ಬಯಸುವಂತ ಆ, ಸಂವಿಧಾನ ರಕ್ಷಣೆಗಾಗಿ ಕೆಲಸ ಮಾಡ್ತಾ ಇದ್ದೇವೆ ಅಂತ ಬಯಸ್ತಾ ಇದ್ದೇವಲ್ಲ, ಅದು ಖಂಡಿತವಾಗಿ ಯಶಸ್ಸು ಸಿಗ್ತದೆ. Thank you.
ಎಲ್ಲ ಮಾಧ್ಯಮ ಮಿತ್ರರಿಗೆ ವಂದಿಸ್ತೇನೆ.
ಕೊನೆಯದು.
ವಿಶೇಷವಾಗಿ ಆ, ಈ ದಾವಣಗೆರೆಯಲ್ಲಿ ನಡೆಯುವ ಇಪ್ಪತ್ತಾರನೇ ಆ, ಕಾರ್ಯಕ್ರಮ ಇದೆ, ಸಂವಿಧಾನ ಸಂರಕ್ಷಕರ ಸಮಾವೇಶ. ಇದು ಬೇರೆ ಆ, ದಾವಣಗೆರೆಗಳಾದಂಥ ಸಮಾವೇಶಗಳಲ್ಲ. ಇಲ್ಲಿ ಎಲ್ಲಾ ಸಮುದಾಯಗಳು, ಎಲ್ಲಾ ತಳ ಸಮುದಾಯಗಳು, ಎಲ್ಲಾ ಶೋಷಿತ ವರ್ಗಗಳು ಮತ್ತು ಅಲ್ಪಸಂಖ್ಯಾತರು ಮುಖ್ಯವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತ ಒಂದು ಕಾರ್ಯಕ್ರಮ ಇದು. ಈ ನಾಗರಿಕ ವೇದಿಕೆಗಳ ಎಲ್ಲ ಮುಖ್ಯವಾದಂತಹ ಉದ್ದೇಶ ಏನು ಅಂತ ಹೇಳಿದ್ರೆ, ಸಂವಿಧಾನದ ಬಗ್ಗೆ ಹೆಚ್ಚು ಆ, ಕಾಳಜಿಯನ್ನು ವಹಿಸುವಂತಹ ಆ, ನಾಯಕತ್ವವನ್ನು ವಹಿಸ್ತಕ್ಕಂಥವ್ರು ಇದರಲ್ಲಿ ಭಾಗವಹಿಸ್ತಾರೆ. ಇದು ಪ್ರಮುಖವಾದಂಥದ್ದು. ಇಲ್ಲಿ ಯಾವುದೇ ಪಕ್ಷವನ್ನಾಗಲಿ ಯಾವುದನ್ನೇ ನಾವು ಇಲ್ಲಿ ಆಲೋಚನೆ ಮಾಡುವಂತ ಅವಶ್ಯಕತೆ ಇಲ್ಲ. ನಾಗರಿಕರೇ ಈಗ ಮುಂದಿನ ಪಕ್ಷವಾಗಬೇಕು. ಇದು ನಿಜವಾದಂತಹ ಡೆಮಾಕ್ರಸಿ. ಹಾಗಾಗಿ ಬರುವಂತ ಎಲ್ಲರನ್ನ ನಾವು ಈ ದಿವಸ ಆ, ಈಗಾಗಲೇ ಹೊರ- ಕಾರ್ಯ ಕಾರ್ಯ ಮಾಡ್ತಾ ಇದ್ದಾರೆ. ಹತ್ತು ಸಾವಿರಕ್ಕಿಂತ ಹೆಚ್ಚು ಜನ ಈಗಾಗಲೇ ಅದರಲ್ಲಿ ಜಾಥಾದಲ್ಲಿ ಭಾಗವಹಿಸಿದ್ದಾರೆ. ಬೇರೆ ಬೇರೆ ಕಡೆಯಿಂದ ಜಾಥಾಗಳು ಬರ್ತಾ ಇದೆ ಮತ್ತು ಹೆಚ್ಚಾಗಿ ಅಲ್ಪಸಂಖ್ಯಾತರು, ಆ, ಕ್ರಿಶ್ಚಿಯನ್ ಸಮುದಾಯ ಮತ್ತು ಇನ್ನಿತರ ಸಮುದಾಯಗಳು ಇದರಲ್ಲಿ ಭಾಗವಹಿಸ್ತಾ ಇದೆ ಅಂತ ಹೇಳಿ ತಾವು ತಮ್ಮೆಲ್ಲರೂ ನಾವು ಅದಕ್ಕೆ ಆಹ್ವಾನಿಸ್ತಾ ಇದ್ದೇವೆ. Thank you.
ಯಾವ ಯುಗ ಪುರುಷರು ಅಲ್ಲ, ಯಾವ ಬಲಾಢ್ಯ ರಾಜಕೀಯ ಪಕ್ಷಗಳು ಅಲ್ಲ, ಅದು ನಾವು ನೀವು ಮಾತ್ರವೇ ಅಂತ ಬರ್ದಿದ್ವಿ. ಯಾಕಂದ್ರೆ ಕಣ್ಮುಂದಿರುವಂತ ವಾಸ್ತವ ಇವತ್ತು ಸಂವಿಧಾನವನ್ನ ಉಲ್ಲಂಘನೆ ಮಾಡುವುದರಲ್ಲಿ ಎಲ್ಲಾ ಪಕ್ಷಗಳು ಪಾಲ್ದಾರಾಗಿದ್ದಾವೆ, ಅದರ ಬಗ್ಗೆ ವ್ಯತ್ಯಾಸ ಏನಿಲ್ಲ. ಇದು ಸ್ಪಷ್ಟ ನಿಲುವಿದೆ. ಹಂಗಾಗಿನೇ ಈ ಇನಿಷಿಯೇಟಿವ್ ಅನ್ನುವಂಥದ್ದು ಈಗ ನಮಗೆ ಶುರು ಆಗ್ತಾ ಇದೆ. ಸಂವಿಧಾನದ ಸಂರಕ್ಷಣೆ ಅಂತ ಹೇಳಿದ್ರೆ ಸಂವಿಧಾನ ಎಂಬ ಪುಸ್ತಕದ ರಕ್ಷಣೆ ಅಲ್ಲ, ಸಂವಿಧಾನದ ನೀ ಸಂವಿಧಾನದ ಮೌಲ್ಯಗಳು, ಅದು ಕೊಟ್ಟಿರುವ ಹಕ್ಕುಗಳ ರಕ್ಷಣೆ.
ಹಾ, ಅದು ಅದೇ ನಿಮ್ಮ ನಿಲುವು ಈಗ ಹೇಳಿದ್ರಲ್ಲ, ಅದು ಸರಿ.
ಹಾ, ಎಸ್ ಸರ್,
ಸಂವಿಧಾನ ಅಂದ್ರೆ ಬರೀ ಬಾಯಿನಲ್ಲಿ ಹೇಳ್ಕೊಂಡು ಸಂವಿಧಾನ ಪುಸ್ತಕ ಅನ್ನೋದಲ್ಲ.
ಹೌದು, ಹಾಗಾದಿಲ್ಲ ಸರ್.
ಆದ್ರೆ ಎಂತೆಂತ ಅಮೆಂಡ್ಮೆಂಟ್ ಎಲ್ಲ ಮಾಡಿದ್ದಾರೆ ಅಂತ ನಿಮಗೂ ಗೊತ್ತು.
ಹೌದು ಹೌದು ಸರ್, ಖಂಡಿತ ಖಂಡಿತ.
ಯಾಕೆಂದ್ರೆ ನಮ್ಗಿಂತ ನೀವು ಅದರಲ್ಲಿ ಒಳಗಡೆ
ಅದೇ ಸರ್, ಹಂಗಾಗಿ ನಾವು ನಾಗರಿಕರಾಗಿ ನಾವೇ ಅದಕ್ಕೆ ಎತ್ಕೋಬೇಕಾಗಿದೆ, ಬೇರೆ ದಾರಿ ಇಲ್ಲ.
ನಾವು ನೀವು ಅನ್ನೋದು ಸೂಕ್ತವಾದವರು.
ಹ್ಮ್ ಸರಿ ಅದೇ ಸರ್ ಆಶಯ, ಇಡೀ ಸಮಾವೇಶದ ಆಶಯ ಅದೇ.
ಆದ್ರೆ ಆಗಬೇಕು.
ಸರ್, ಸಂವಿಧಾನ ಮಾತ್ರ ಇವಾಗ ಅತಂತ್ರವಾಗಿಲ್ಲ, ಜನರ ಜೀವ ಕೂಡ ಅತಂತ್ರವಾಗಿಲ್ಲ.
ಅದೇ ಹೇಳಕ್ ಬಂದೆ ಸರ್.
ದಯವಿಟ್ಟು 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 ಒಂದು ಪ್ರಶ್ನೆ ನಾನು ಮುಗಿಸೋದಕ್ಕೆ.
ಸರ್ ಅದನ್ನೇ ಹೇಳಕ್ ಬಂದೆ ನಾನು. ಹೇಳಿ ಹೇಳಿ.
ಸಂವಿಧಾನವನ್ನ ಸಂರಕ್ಷಣೆ ಮಾಡೋ ನಿಮ್ಮ ನಿಲುವು ತುಂಬಾ ಒಳ್ಳೆಯ ಒಳ್ಳೆಯದೇ. ಆದ್ರೆ ಈ ದೇಶದ ಜನರ ಜೀವ ಮತ್ತು ಆಸ್ತಿಗಳು ಕೂಡ ಇವತ್ತು ಸಂರಕ್ಷಣೆಯಲ್ಲಿಲ್ಲ.
ಖಂಡಿತ.
ಪಶ್ಚಿಮ ಬಂಗಾಳದ ನಾಲ್ಕು ಜಿಲ್ಲೆಗಳಿಂದ ನಾಲ್ಕು ಜಿಲ್ಲೆಗಳಿಂದ ಒಂದು ನಿರ್ದಿಷ್ಟ ಸಮುದಾಯವನ್ನ ಟಾರ್ಗೆಟ್ ಮಾಡಿಕೊಂಡು ಅವರ ಜೀವ ಮತ್ತು ಜೀವ ಮತ್ತು ಆಸ್ತಿ ಪಾಸ್ತಿಗಳು ನಾಶ ಮಾಡ್ತಾ ಇದ್ದಾರೆ. ನೀವು ಸಮಷ್ಟಿ ಹಿತ ಬಯಸುವಂತ ನಿಮ್ಮಂತ ಸಂಘಟನೆಗಳು ಇದ್ರ ಬಗ್ಗೆ ಚಕಾರ ಇವತ್ತೂ ಎತ್ತಿಲ್ಲ,
ಖಂಡಿತ ಖಂಡಿತ. ನೀವು ನೀವು ಮಾತಿನ ಜೊತೆ ಹಂಡ್ರೆಡ್ ಪರ್ಸೆಂಟ್ ಅಗ್ರಿಮೆಂಟ್ ಸರ್.
ಚಕಾರ ಎತ್ತೇ ಇಲ್ಲ. ನೀವು ಯಾರು ಸಮಷ್ಟಿ ಹಿತವನ್ನ ಬಯಸುವ ಸಂಘಟನೆಗಳು ಯಾವುದೂ ಕೂಡ ಇದ್ರ ಬಗ್ಗೆ ಒಂದೊಂದು ಚಕಾರ ಎತ್ತಿಲ್ಲ. ಇದು ಏನ್ ತೋರಿಸುತ್ತೆ ಸರ್?
ಇಲ್ಲ ಸರ್, ಸಂವಿಧಾನದ ನೋಡಿ, ಜನ ಜನಹಿತಕ್ಕೋಸ್ಕರ ಅನೇಕ
ಈಗ ಎತ್ತಾ ಇದೀವಲ್ಲ.
ಜನರ ಜೀವನೇ ಸಂರಕ್ಷಣೆ ಇಲ್ಲ,
ಸಂಘಟನೆ ಸರ್, ಜನಹಿತಕ್ಕೋಸ್ಕರ ಪ್ರಾಮಾಣಿಕವಾಗಿ ಹೋರಾಟ ಮಾಡ್ತಿರುವಂತ ಅನೇಕ ಸಂಘಟನೆಗಳು, ಚಳವಳಿಗಳು ಇವತ್ತು ಅಸ್ತಿತ್ವ ಇದೆ. ಮಾರಾಟವಾಗಿರುವ ಸಂಘಟನೆಗಳು ಇದಾವೆ, ಹೋರಾಟ ಮಾಡ್ತಿರುವ ಸಂಘಟನೆಗಳು ಇದಾವೆ, ಎರಡೂ ಇದೆ ನಮ್ಮಲ್ಲಿ. ನಾ ಸಂವಿಧಾನ ಅವಾಗಲೇ ಹೇಳಿದೆ, ಸಂವಿಧಾನ ರಕ್ಷಣೆ ಅಂದ್ರೆ ಪುಸ್ತಕದ ರಕ್ಷಣೆ ಅಲ್ಲ, ಸಂವಿಧಾನ ಜನತೆಗೆ ಕೊಟ್ಟಂತ ಹಕ್ಕುಗಳ ರಕ್ಷಣೆ.
ಜೀವಗಳ ರಕ್ಷಣೆ.
ಅದನ್ನು ಉಲ್ಲಂಘನೆ ಮಾಡಲಾಗ್ತಾ ಇದೆ. ರೈತರಿಗೆ ಕೊಟ್ಟಂತ ಹಕ್ಕುಗಳ ಉಲ್ಲಂಘನೆ ಆಗಿದೆ, ಕಾರ್ಮಿಕರಿಗೆ ಕೊಟ್ಟಂತ ಹಕ್ಕುಗಳ ಉಲ್ಲಂಘನೆ ಆಗಿದೆ, ಅಲ್ಪಸಂಖ್ಯಾತರಿಗೆ, ದಲಿತರಿಗೆ, ಮಹಿಳೆಯರಿಗೆ ಎಲ್ಲ ಹಕ್ಕುಗಳು ಉಲ್ಲಂಘನೆ ಆಗಿದೆ, ಎಲ್ಲ ಪಕ್ಷಗಳು ಉಲ್ಲಂಘನೆ ಮಾಡ್ತಿದ್ದಾರೆ. ಸೊ ಹಂಗಾಗಿ ಇದನ್ನ ನಾವು ಆ ಹಕ್ಕುಗಳನ್ನು ರಕ್ಷಣೆ ಮಾಡಬೇಕು. ಜನರ ಬದುಕು ಕುಸಿತಾ ಇದೆ, ಇದನ್ನು ಕಾಪಾಡ್ಕೋಬೇಕು ಅಂತ ನಾವು ಎದ್ದೇಳಬೇಕು.
ಯಾವುದೇ ಧರ್ಮದ ಮತೀಯ ಶಕ್ತಿಗಳಾಗಿರ್ಲಿ,
ಹಾ
ಮೂಲಭೂತವಾದ ನಾವು.
ಮೂಲಭೂತವಾದವನ್ನ ಒಪ್ಪುವಂತಹ ಇಸ್ಲಾಂ ಆಗಿರ್ಲಿ, ಕೇಳಿ ಕೊಡ್ತೀವಿ.
ಸರ್, ನಿಮ್ಗೆ
ನಿಮ್ ಹೇಳಿದ ಒಪ್ಪಿಗೆ. ಅದು ಇಸ್ಲಾಂ ಸಂಘಟನೆ ಆಗಲಿ, ಕ್ರೈಸ್ತ ಸಂಘಟನೆ ಆಗಲಿ, ಹಿಂದೂ ಸಂಘಟನೆ ಆಗಿರ್ಲಿ, ಅವೆಲ್ಲವನ್ನೂ ಕೂಡ ನಾವು ಪ್ರತಿಭಟಿಸ್ತೀವಿ, ಖಂಡಿಸ್ತೀವಿ, ಅದ್ರ ವಿರುದ್ಧ ಕಾರ್ಯಕ್ರಮ ರೂಪಿಸ್ತೀವಿ ಅಷ್ಟೇ.
ಓಕೆ, ಹೌದು, ವೆರಿ.
ಹೇಳಿ.